ಈಗ ನನಗೆ ಹೇಳ್ತೇನ.
ಮತ್ತೇನಪ್ಪ, ನೀವು ಒಳ್ಳೆ ಚಲೋ ಕೆಲಸ ಮಾಡವ.
ಯಾ ಹೋಗು ಮಾರ, ನಿನ್ ಜೊತೆ ಮಾತು.
ನಾನಾ ಉಜ್ಜಯಿನಿ ನೋಡ, ಏನ್ ಮಾಡವ?
ಆಯ್ತು ತಗೊಮ್ಮ, ನಾನು ಮನಿಗೆ ಹೋಗಿ ಬರ್ತಾನ. ಹಾಂ, ರಾತ್ರಿ ಬೇಡ.
ಹಾ, ರಾತ್ರಿ.
ಸರಿ, ನಮ್ಮ ಅಪ್ಪ ಬಂಕರ್ ಬೇರೆ ಇರ್ತಾನ, ಹೋಗಿರ್ತಾನ.
ಗಾಡಿ.
ಹಾಂ.
ಬಂದೇನೋ ಗಾಡಿ ತೊಗೊಂಬಂದೇನ?
ಹಾಂ, ತೊಗೊಂಬನ್ನಿ.
ರಿಪೇರಿ ಆಗೈತೇನ?
ಹಾಂ, ಗ್ಯಾರೇಜ್ನಾಗ ಹೋಗಿನಿ, ನಿನ್ನ ಹೆಸ್ರು ಹೇಳಿ. ಹಾಂ, ಕೊಟ್ರ.
ಅದ್ರಾಗ ಎಣ್ಣೆ
ಹಾಕ್ಸೇನಿ.
ಆ
ಐವತ್ತು ರೂಪಾಯಿ ಇದೆ.
ಐವತ್ತು ರೂಪಾಯಿ ಎದಕ್ಕೆ ಹತ್ತತ್ತು? ಇನ್ನೊಂದು ಇನ್ನೊಂದು ನೂರು ರೂಪಾಯಿ ಹಾಕ್ಸ್ಕೊಂಬರ್ಬೇಕಲ್ಲ.
ಹ್ಞೂ, ನನಗೆ ಭಾಳ ಕೊಟ್ಟೇದಿ.
ಏನೋ ನಮೂನ ಇವರು, ಊರೆಲ್ಲ ತಿರುಗಾಡಿ ಬಂದು ಊಟ ಮಾಡೋ ಹೋಗಿನ ದೊಡ್ಡ ಚೆನ್ನಾ ಇದೆ.
ನಾಷ್ಟ ಮಾಡ್ಕೊಂಡ್ ಬಂದೆ ನಾನು ದೋಸ್ತರ ನಾ ಹೋಗಿ. ಆಯ್ತಾ, ನಾ ಮಾಡ್ಕೊಂಡೈತನ.
ಭೀಮಾ, ನಾ ಸಂತೆ ಮಾಡ್ಕೊಂಡು ಬರೋಟ್ಟಿಗೆ ಹೇಳ್ತಿ ಪಾಡ ಇರ್ಲಿಲ್ಲ ಅಂದ್ರೆ ಮತ್ತೆ ಬಡಗಿನ ಮಗನ ನಿನಗ ಹುಷಾರ್. ಏನು ಹೇಳ್ತಾನ?
ಏನು ಸುದ್ದಿ ಆಗಿಲ್ದವನ ಏನ ಮಕ್ಕೊಂಡಿದೇನು ಹೊಲ್ದಂಗ ತೆಗೆದು ಐತಿ ಹೇಳ್ತಿಲ್ಲ? ಕಬಡ್ ಹಡ್ಸಿ ಮಗನ ಹೇಳ್ತಿಲ್ಲ ಹೇಳ. ಯಾಕೆ ಹೊಳ್ಳಿ ಹೊತ್ಕೊಂಡು ಹಾಕೊಂಡು ಏನ ಹೇಳಪ್ಪೋ ಹೇಳ ಹೇಳ.
ಯಾವ ಮಾರೇ ಏನ್ ಕಿಟ್ಕಿಟಿ ನಿಂದ ಒಟ್ಟ?
ನೀವು ಹೊಲ್ದಂಗ ತೆಗ್ದ ನೀವು
ಅವಾಗ ಮಾರೇ ಏನ್ ಬರೇ ಇದ ಅತ್ಲ ಒಂದ್ ಸಾಸ್ ಮಾಡ್ಕೊಂಡ್ರೆ ಏನಾಕೈತಿ ನಿನಗ? ಅವ ಕಡೆ
ಹಿಂಗಾದ್ರೆ ಕೆಲಸ ಬಡಿಗೆನ ತಗೋದು ಪಾಡಿ ಅವನ. ಏನ್ ಇದು ಇಟ್ಕ ಮನ್ಯಾಂಗ ಕಾಣಂಗಿಲ್ಲವ. ಏ ಹೇಳಪ್ಪೋ ಹೇಳ್ತೀರ ಹೇಳ್ತೀರ ಏನು ಸುದ್ದಿ ಸೊಕ
ಏನೋ ಕಿಟ್ಕಿಟಿಂದ ಮಾರೇ ಅವ ಕಡೆ ಏನ್ ಮಾಡ್ದೀಗ? ನಾನು ಮಾಡಿ ಮಾಡ್ದ ಸುತ್ತ ಕಿಟ್ಕಿಟಿ ಮಾಡ್ಕೋತ ಕರೆಕ್ಟ್ ಮಾಡೋದು ನಿಮ್ ಗಿಡ ಹಂಗೆ ತೆಗ್ದಾರೆ. ಹಾಂ ನೇರ್ರಿ ಚಾ ಮಾಡ್ಕೊಂಬಲ್ಲ.
ಯಾವ ಮಗ ದಗದೆಲ್ಲ ಬಗಚಿಲ್ಲ ಮಗ, ಚಾ ಬೇಕತ್ ಮಗ, ಚಾ ಕುಡಿಬೇಡ.
ಅವನ ಬರೀ ಒದಿದ್ದು ಬಡಿದ್ದು ಇದ ಅತ್ಲ. ಚಾ ಮಾಡ್ಕೊಂಬಂದ್ರ ಹಿಂಗ್ ಮಾಡ್ತಿರ್ಲಿ. ಹೊಲ್ದಾಗ ಎಂಥದ್ದು ಏನು ತಗದೈತಿ?
ಬೇರೆ ಹೊಲ್ದಾಗ ಮಗ
ಹ್ಮ್ ಹೋಗ್ಕನಪ್ಪ. ಒಟ್ಟು ದೊಡ್ಡ ಕಿಟ್ ಕಿಟ್ ಆತು ನಿಮ್ದಂತ್ರು. ಒಟ್ಟು ಮನ್ಯಾಗ ಇರೋ ಬೇಡಲ್ಲ. ಏನ್ರಿ ಕೆಲಸ ರೀ ಮಾಡ್ಬೇಕು ಮತ್ತೆ?
ನರ ನ ನ ಎಲ್ಲೋ ಯಾಕ ಬರ್ಲಿಲ್ಲವ ಹುಬ್ಬಳ್ಳಿ ಅವ. ಹುಡುಗಿ ಹಾಡ್ತಿದ್ಲು, ಏನು ಭಾರಿ ಮಾಡಕ್ಕೆ ಹೇಳ ಒಟ್ಟು. ಆಕಿದು ಭಾಳ ದೊಡ್ಡ ಏನ ಮ ಮ ಮ ಮ ತ ಮ ಮ ಮ ಮ ಕಸ ಒಂದು ಏನು ಹತ್ತೈತಪ್ಪ, ಭಾರಿ ಕಸ ಒಟ್ಟ.
ಹೇಳತ್ತಿ
ಏನಪ್ಪ ಬಂದೇನ?
ಇಲ್ಲ, ಮನ್ಕಾಕು ಬಿಡುದಲ್ಪ ನನ್ನ ಮಗ.
ಏ ನೀ ಬರೀ ಮಾಡ್ಬೋದ ಮಾಡ, ಮತ್ತೇನು ಮಾಡ್ದ
ಒಂದ್ ರೂಪಾಯಿ ಬಡ್ಕೋತ ಕುಂದಿರ್ತಾನಪ್ಪ.
ಹಿಂಗನ?
ಮಲ್ಕೊಂಡೇನಪ್ಪ ಈಗ ಬೇರೆ.
ನೀ ಬಡ್ಯಾಂಗ ಮಾಡ್ತಿ, ಏನ್ ಬರ್ನೆಟ ಸುಳ್ಳ ಮಾಡ್ಲ ತಿರ್ಗಾಡ್ತಿ.
ಏನ್ ಬಡ್ಯಾಂಗ? ಏನ್ ತಿರ್ಗಾಡ್ತಿ?
ಮತ್ತೆ ಒಂದು ನಿನಗೊಂದು ಮಾಡಿಬಿಟ್ರೆ ಹೇಳ್ತೀನಿ ಗಪ್ಪ ಅವಂಗ, ಅಂದಾಗ ಮನ್ಯಾಗ ಬೀಳ್ತೀನಿ.
ತಿರ್ಗಾಡ್ಬಾರ್ದನ? ಏನದು?
ಆ ಏನು ಕಟ್ಟುದು ಕೊಳಗ, ಕೊಳ ಕಟ್ಟುದು ಒಂದು ಏನರೀ ಹುಡುಗಿ ಹಂಗೆ ಮಾಡಬೇಡ ಓ, ಇನ್ನ ಭಾಳ ನಿನ್ ತೆಗದತ್ತಿ, ಅದನ್ನೇನು ಮಾಡಬೇಡ.
ಕೊಳ್ಳಾಗ ಹಗ ಕಟ್ಟ.
ಒಂದು ಹುಡುಗಿನ ನೋಡ್ತ ನಿನಗೆ, ಆ ಅತ್ತನ ಮಗಳದಾಳ, ಹಾಂ ಮಾನಗಂಡದಾಳ.
ಅದ ಅಪ್ಪ ಹೇಳ.
ಆ ಮಾ ಹಾಂ ಅಪ್ಪ ಹೇಳ್ತನು, ಅವನು ಮಾಡಿ ಅಂದಿದ್ದಾಳ. ಬಸ್ ಸ್ಟ್ಯಾಂಡ್ನಾಗ ನಿಂತೀನಿ, ಏನು ನೋಡಪ್ಪ ಹುಡುಗಿನ ದೊಡ್ಡದಾಗೈತಿ, ಮತ್ತು ಕಟ್ಟಿಸಿ ಬಿಡುನು ಅಂತಿದ್ದ.
ಹ್ಮ್ ಹಾ
ಹ್ಞೂ ಕೊಳ್ಳಾಗ ತಾಳಿ ಕಟ್ಟಿಸಿ ಬಿಡುನು.
ನಂಗೆ ಮದುವೆದು ಬೇಡ ಈಗ, ಹಂಗ ಇರ್ತನ.
ಹ್ಞೂ ಹಂಗೆ ಹಾಂ
ನಮ್ಮಪ್ಪ ಭಾಳ ಕಿಟ್ಕಿಟಿ ಮಾಡತ್ತ ಮತ್ತ ಮತ್ತ ಅವನು
ಹಾಂ ಹಂಗೆ ಇದನ್ನು ಮಾಡಿ ಹೋಗವ.
ಈಗ ನೋಡ, ನಾ ಮಣ್ಕೊಂಡಾನೆ ಒಂದ್ ರೂಪಾಯಿ ಬಿಡ್ಯಾತನ.
ಹಾಂ ಏ ಹೇಳ್ತೀನಿ
ಇಲ್ಲ ಅಂಥದ್ದೇನು ಹೊಲ್ದಾಗ ಕೆಲ್ಸ ಬಿದ್ದೈತಿ ಈಗ.
ಮತ್ತೇನು ಮಳ್ಳ ಹತ್ತಾಳದ ನಿಮ್ಮ ಅಪ್ಪ ಏನು ತಿಳಿಯಂಗಿಲ್ಲ. ಅದಕ್ಕೇನತ್ತಿ ಒಂದು ಹುಡುಗಿನ ನೋಡೇನಿ, ಅವನು ಏನತ್ತಿ ಅಂದಾನ.
ನಾ ಇವತ್ತು ರಾತ್ರಿ ಬರೋದ ಲೇಟ್ ಆಕತಿ.
ಹ್ಞೂ ಹಾಂ
ದೋಸ್ತ್ರ ಜೋಡಿ ಹೊಂಟಾನೆ, ಅವ್ನಿಗೆ ಬಂದು ಬಡ್ಕೊತಾನೆ ನಿಂತಿದ್ದಾನ.
ಹಾಂ ಇಲ್ಲ ಹೇಳ್ತನವಾಗ, ನೀನು ಒಂದು ಶಾನ್ಯಾಗ ಒಂದು ಹುಡುಗಿನ ಮಾಡೋನು.
ಏ ಬರೀ ಹುಡಿ ಹುಡಿ ಹುಡಿ.
ಏ ಹುಡುಗಿನ ಮಾಡಿದಾಗ ಬರೋಬ್ಬರಿ.
ಏ ನಂಗೆ ಮತ್ತೆ ಈಗೇನು ಮದುವೆ ಅಲ್ಲಪ್ಪ.
ಹಾಂ ಅಂತ ಏನಾರ ಮಾಡ್ಬೇಕತ್ತಿ.
ಹ್ಞೂ ಅಲ್ಲಿ ವಾ ದೊಡ್ಡ ನಂದು ನಂದು ಕೇಳ್ಬೇಡ ನೀ, ನಂದು ಕತ್ತಿ ದೂರ ಐತ್ನ.
ಹ್ಞೂ ಏ ಭಾರಿ ಆತ್ ಬಿಡಪ್ಪ ಹಂಗಾರ.
ಹ್ಮ್ ಈಗೇನು ಬೇಡ, ಈಗ ಏನೈತಿ ಹೊಲ್ದಾಗ ತಗದ ಅಷ್ಟೇ ಹೇಳ.
ಹ್ಞೂ ಹೊಲ್ದಾಗ ಏನು ಹಂಗ ಯಾವ್ದಾರು ಬಂದೈತಿ ಅತ್ ನೀನ ಮಾಡುದಪ್ಪ.
ಏನ
ಕಸ ತೆಗೆದು ನೀರು ಬಿಡೋದು,
ಹಂಗ ಮಾರ್ಯ ದಿನ ಮಾಡಿದ ಮಾಡಿದ ಒಟ್ಟ ನೀನು ಹಂಗ ಇರ್ತಿಲ್ಲ ಒಟ್ಟೆ.
ಹ್ಞೂ ಎಮ್ಮೆಗಳು ಅಟ್ಟು ಬಿಡೋದು, ಇದನ್ನ ಮಾಡೋದು ಮತ್ತೇನೈತಿ?
ಸರಿ
ಹಾಂ
ಅಪ್ಪ ವಾತ ಕಫ ಪಿತ್ತ ಎಲ್ಲ ಕೂಡಿರ ಇಬ್ರು ಏನೇನು ಮಾಡತ್ತೀರಿ? ಏನಪ್ಪ ಎರಡು ಕೂಡಿರ್ಲ ಏನೇನು ನಡ್ಸಿರಿ ತಗದ?
ಪಾಪ ರಾಮಣ ಮತ್ತೆ ನಿಂದೇನು ಮಾಡತ್ತಿ?
ನಂದೇ ನಿಮ್ಮ ಇಬ್ರು ಚಿಂತೆ ಆಗದನ್ನೇ.
ಹಿಂಗನ
ಎರಡು ಅಡ್ಮುಟ್ಗಳು ಅದಾರ್ಲೆ, ಅವ್ನು ತೊಡಗ್ಲಿ ನೀ ಮಾಡೋದು, ನಿನ್ನ ತೊಡಗ್ಲಿ ಅವ್ನು ಮಾಡೋದು.
ಇಲ್ಲ, ಹಂಗೇನು ಮಾಡಂಗಿಲ್ಲ.
ಅದ್ರಾಗ ನೀ ಅಡ್ಮುಟ್ ಭಾಳ ಅದಿ, ಮುದೋಡಿ ಆಗಿ ನಿನಗೆ ಬುದ್ಧಿನೇ ಇಲ್ಲ.
ಬಿಡೋಣ ಅದೇನು ಮಾಡ್ತಿ ಮತ್ತೆ ಏನು ಮಾಡ್ದಂದಿ?
ಹ್ಞೂ ಏನು ಮಾಡೋದೈತಿ? ಉದ್ಯೋಗ ಇಬ್ರು ಇಲ್ಲಿ ಹೊಲ್ದಾಗ ರಗಡ್ ಉದ್ಯೋಗ ಐತಿ, ಉದ್ಯೋಗ ಮಾಡ್ರಿ. ಮತ್ತೇನು ಮಾಡ್ಬೇಕತ್ತಿ?
ಎಷ್ಟೊತ್ತು ಮಾಡೋದು ದಿನ?
ಏನು ಏನು ನಾ ಏನ್ರ ಮಾಡ್ಬೇಕತ್ತಿ?
ಏ ಎಷ್ಟೊತ್ತು ಮಾಡೋದು ಹಂಗ ಐತಿಲ್ಲ, ನಂಗೂ ಒಂದ್ ಸ್ವಲ್ಪ ತಿರ್ಗಾಡ್ತನು.
ಮೋತಿ ನೋಡಿ ಇದ್ರ ಗತಿ ಮಾಡಿದಿಲ್ಲ.
ಕಾಡ್ಸೋನಿ ಮತ್ತೆ
ಏನು ಕಾಡ್ತಾನ? ನಿನ್ನ ಮಾತು ಮೇರೇನೇನು ಒಮ್ಮೆರೆ?
ಇಲ್ಲ, ನೀ ಸುಮ್ಮನೆ
ನಿನ್ನ ಮಾತು ಮೇರೆ ನಾನು ಒಮ್ಮೆರೇನ?
ಇಲ್ಲ.
ಮತ್ತು ನೀವು ನನ್ನ ಮಾತು ಮೀರ್ತಾನಂದ್ರೆ
ಹುಡುಗರು ಹಂಗರೋ ವಯಲ್ಲ ತಿರ್ಗ್ಯಾಡ್ತಾವ.
ಏನು ಹುಡುಗರು ಹಂಗ? ನೀವು ಏದಾಗ ಹಿಂಗ ತಿರ್ಗಾಡಿದೇನು?
ಯಾ ನಮ್ಮಂಗ ಅದ
ಇಲ್ಲ ಅವ ಹರಿದಂಗ ಇನ್ನೆಲ್ಲ ಹಾರ್ಯಾಡ್ ಬಂದಾನ ಮತ್ತೆ.
ನಿನ್ನಂಗ ಇದ್ದಾಗ ಈಗ ನೆಲದ ಮೇಲೆ ಅಡ್ಡಾಡ್ತೀನಿ ನಾ.
ಮೂಲ
ಹ್ಞೂ
ಮತ್ತು ನಾವೇನು ಅಂತ ತಿರ್ಗ್ಯಾಡ್ತೇವ ನಾವು ಅದ್ರ ಮೇಲೆ
ಮತ್ತು ನೀನೊಂದು ತಪ್ಪು ಮಾಡಿದಿ ಗೊತ್ತೇನು ನನಗೆ?
ಏನು
ನಿನ್ನ ಮದ್ವೆಯಾಗ ಊಟ ಕೇಳಿದೇನು?
ಈ ಬಿಡೋ ನೀನು ಏನು ಮಾತು
ನೀನು ಮದುವೆ ನನಗೆ ಊಟಕ್ಕೆ.
ಏ ನಮ್ಮ ಅಪ್ಪನ ಕೇಳತ್ತೀನಿ, ನಿನ್ನ ನೀ ಏನು ಮಾತಾಡಾರ ಸುಮ್ಮ ಕುಂಡ್ರದಟ್ಟ.
ಅಲ್ಲ
ನಮ್ಮ ಅಪ್ಪಗೈತಿ ನನಗೈತಿ.
ಮಾತ್ರ ಮಾತ್ರಿ ಬಿಟ್ಬಿಡು. ಅದನ್ನೇನು ದೊಡ್ಡ ಮಾತೀಗ, ಅದನ್ನ ಬಿಡೀಗ.
ಹಾಂ
ನಿನ್ನ ಮಾತು ಏನು ಒಂದು ನೋಡು.
ಏ ಮಾರ್ಯ ನೀವು ಮದ್ವೆ ವಿಷಯ ತೆಗಿಬೇಡ್ರಿ.
ನೋಡ್ತಿ, ಮೊದಲು ಹೊಲದಾಗಿಂದ ಉದ್ಯೋಗ ಚೆನ್ನಾಗಿ ಮಾಡ್ಲಿ ಅವ, ಆಮ್ಯಾಲ ಮದುವೆ.
ಮಾಡ್ತಾನೆ ಮಾಡ್ತಾನು ಮರದ ಅಲ್ಲಿ ಇಟ್ಟಿದ್ದೀನಿ.
ಏನು ತೆಪ್ಪೇನಿ?
ಏ ಮಾನ್ಯ ಅವ್ನು ಜಮ್ಕಂಡ ಕುಬೇರ್ ಹೋಟೆಲಿನ ನಿಂತ ಮೈಬೂಬಾ ಮೈಬೂಬಾ ಮಾಡತ್ತಿದ್ದ.
ಯಾರು ಇವ?
ಹ್ಞೂ
ಏ ಮಾರಿ ಹೇಳ್ತಾನ
ಯಾಕೋ ನಾವು
ಬಡಿದ
ಏನ ಅಷ್ಟಕ್ಕೆ ಒಂದು ಮಾಡಿ
ಅವ್ರು ಬಿಡಿ ಯಾರು ಮಾತಾಡ್ತಿಲ್ಲ ನಾ ಏನು ಮಾರ್ಯ ಅಂತ ಏನು ಕಾರ್ಬಾರ್ ಮಾಡೋ.
ಅಂತೆ.
ಆ
ಅಲ್ಲಿ ಫಕೀರಪ್ಪನ ಹೋಟೆಲ್ ತಕ ಎರಡು ಕಾತ್ ನಿಂತಿರ್ತಾವ, ಹತ್ರ ಮಾಡಿ ಮಗ್ಗ
ನಾ ಚಪ್ಪನ ಚಂದ ಸಣ್ಣ ಹೇಳ ಮತ್ತೆ
ಏ ನಿಮ್ಮ ಅಪ್ಪ ಏನು
ಹುಡುಗಿಯಂಗ ಪಾಳಿ ಹಚ್ತಾರ ನನಗೆ.
ಹಾಂ ರಗಡ್ ಬಾಯ್ ಬೆನ್ನ ಹಾಕಿದ್ರ ಅವಂಗ.
ಮುಖ ನೋಡಿ ಅವನು
ಗೊತ್ತೈತಿ ನನಗೇನು ಗೊತ್ತೈತಿ.
ಅದಕ್ಕೆ ನಿನಗೆ ಹೇಳತ್ತೀನಿ.
ಇವನ ಮುಖ ನೋಡಿ.
ಏನ್ ಇವ್ರ ಅಪ್ಪ ಮಕ್ಕಳು ಎಲ್ಲಾರು ಒಂದ್ ಕೂತದಾರಲ್ಲ ಮೂರು ಮಂದಿ, ಏನ್ ಮಾಡ್ತಾರ ನೋಡ್ಗಪ್ಪ, ಮಾತಾಡ್ಸುನು ಭೀಮ್ಯಾನ. ಮೂರು ಮಂದಿ ಒಮ್ಮೆ ಕೂತಾರ. ಹಿಂಗ್ಯಾಕೋ ಭೀಮ್ಯಾ, ಹಿರಿಯಾರ ನಾಷ್ಟಾದ್ ಮಾಡಿಲ್ಲ?
ಒಂದ್ ನೋಡಿ ಬರಗಾಲ ದಿನದಾಗ ಬಿಟ್ಕೊಂಡ್ ಇಲ್ಲ ಇಂಥ ಅಡಮಟ್ಟುಗಳು ಎಲ್ಲ
ಏ ಗಿಣಸ ಮಾಡಾಡ
ಆಯ್ತು, ಬಂದು ಕುದ್ರ.
ಹ್ಮ್, ಹಿಂಗ ತಿರ್ಗ್ಯಾಡಿ ಬರೋಣ ಅಂದ್ರಪ್ಪ ಭೀಮು.
ಮತ್ತೆ ಹೊಂಟ್ರಪ್ಪ? ಏನ್ ಎಲ್ಲಿ ತಿರ್ಗಾಡಿ ಬರಕ್ ಹೊಂಟ್ರಿ?
ಅವ ಹೇಳಿದ,
ನನ್ ಶಿಕ್ಷಕ ಬಂದದೇನಿ.
ನನಗೇನ್ ಗೊತ್ತು?
ಹಿಂಗೆ ಮುಖಿ ಏನ್ ಮಾಡ್ತಾನ ನೋಡು ಮತ್ತೆ.
ಏನ್ ಗುಣ ಗುಣ ಏನ್ ಮಾತಾಡತ್ತೀರೋ ಗುಣ ಗುಣ?
ಏನಿಲ್ಲ ಬಿಡ್ರಿ, ನಮ್ ನಮ್ ಮಾತಿರ್ತಾವ್ರಿ.
ಹುಡುಗರು ಅದನ್ನ ಮಾತಾಡೋ ನೀನು ನೀ ಒಂದು ಏನು ರಾಮನ.
ಎಲ್ಲಿಗುನು ಎಲ್ಲಿಗುನು
ನಿನ್ನ ಸಲಿಗಿನ ನೆಟ್ಟ ಹಿಡ್ಸೈತಿ ಅವ್ರನ್ನ ಏನ?
ಏ ನೀನು ಒಟ್ಟ ಏನು ತಿಳಿಯಂಗಿಲ್ಲ.
ಹಾ, ಹಿಂಗ್ ಮಾಡಿ ಹಿಂಗ್ ಮಾಡಿಟ್ಟ ಹುಡುಗರ್ನ ಹಂಗೆ.
ಯಾವ್ರವ್ರ ತಮ್ಮ?
ಶಿವ ಈರಪ್ಪನ ಮಗ.
ಹಾ
ಅಯ್ಯರಿ, ನಾ ಹೋಗಿರ್ತೀವಿ. ನೀ ಏನ್ ರಾತ್ರಿ ಬರ್ತಾನ, ಟೈಮ್ ಆಗತಿ,
ಹಾಂ ಏ
ಟೈಮ್ ಆಗತಿ. ಎಲ್ಲಿಗುನು ಹೋಗಿ ಬರ್ತೀನಿ.
ಹೋಗಿ ಬರ್ತೇವ್ರಿ.
ಹಾಂ, ಹೋಗಿ ಬರ್ರಿ.
ಹೋಗ್ಬರ್ರಿ.
ಹಾ, ಬರ್ತವ್ರಿ.
ಮತ್ ಹೋದ್ರ ನೋಡಿ ಏನ್ ಮಾಡ ಏನ.
ತಿರುಗಾಡು ವಯಸ್ಸು ತಿರುಗಾಡಿ ಬಿಡೋ ನೀನ. ಏನು ನೀನು ದೌಡ್ ಲಗ್ನ ಮಾಡಿ ಬಿಡು ಅಂತವಾ, ಯಾಕೆ ಸುಳ್ಳ ಚಿಂತೆ ಮಾಡ್ತಿ?
ನೀ ಲಗ್ನ ಮಾಡಿದಾರ ಕೈಯಾಗ ಉಳ್ಯಾನ ಮತ್ತವ.
ಏ ಉಳಿತಾನೆ ಎಲ್ಲ ಸಂಸಾರ ಅಗದಿ ಚಂದಂಗೆ ಮಾಡ್ತಾವಳೋ ನೀನು. ನೀನ ಮಾಡದಿ ಭಾಳ.
ನಮಗ್ ತಲೆ ಬರೋಬ್ಬರಿ ಉಳ್ಯಾನ ಮರಾನಿ ಹಿಂಗ ಎಲ್ಲ ಇದನ್ ಮಾಡ್ತೀನಿ ಅಂದ್ರ ಹೋಗ್ಕನ.
ಒಂದು ಮಳ ಮಾಡದಿ ಹೋಗಿ, ನಿನಗೇನು ತಿಳಿದೈತಿ? ನೀ ಹುಡುಗರ್ನ ಇದು ಮಾಡವ ನೀನ ಬರೇ ಏನತ್ತಿ ನಾನಾ ಇದತ್ತು ಹಲ್ಲಾರ್ದ ತಿರುಗಾಡ್ಸಿ.
ಟೈಮ್ ರೀ ಭಾಳ ಆಗೈತ್ಲೆ, ಟೈಮ್ ಆಯ್ತು ಬಿಡೋ ಮಾರ್ಯ. ನಮ್ಮ ಅಪ್ಪ ಭಯ ಆಗತ್ತಾನ ಹಂಗ ಎಲ್ಲ ಎಲ್ಲ
ನಿಮ್ಮ ಅಪ್ಪ ಬೈತಾರ ನಿನ್ ನೋಡಕ್ಕೆ ವಾದ ನೀವು ಅಂತ ಅನ್ಕೊಂಡಿರ
ಒಬ್ಬ ಆ ಕಡೆ ಬೈತಾನ ಮಾಡ ಹೋದ್ರ ಕುಂತಾನ ಸರಿಯಾಗ್ಯದ ಮಂಗಳ ಚಲೋ ಆಗತ್ತಿ.
ಬಾಗಲೇ ಕೇಳ್ದಾನ.
ಆಮೇಲೆ ಏನು ಮಾಡಿತಾನ.
ನೋಡಂತೀನಿ.
ಸರಿ ತಗೋ, ನಾನು ಹೋಗಿರ್ತನು. ಸೊಗಸು ಹೋಗು ನಿಮ್ಮ ಮನೆಗೆ.
ಹೋಯ್ ಬಾ.
ಆಯ್ತಾಯ್ತು, ಸೊಗಸು ಹೋಗಿ ಮತ್ತೆ.
ಮಾನೆ ಬಿಟ್ರೆ ಅವ್ರನ್ನ ಬಡದ ಬಿಡ್ತಿದ್ದೇನೆ.
ಹಾಂ, ನೀ ಎಲ್ಲಾರು ಬಿಟ್ಟಿದ್ರೈತಿ ಅವ್ರು ಇರ್ತ ಮತ್ತೆ.
ನೀರ್ಲೆ ಹೋಯ್ ಬಾ, ಟೈಮ್ ಇರ್ತೈತೆ.
ಸೊ ಅವ್ರು ನೋವು ಬರ್ತಾರಲ್ಲ, ಇನ್ನು ಸಲ ಅವ್ರು ಬಿಡೋದು ಬೇಡ.
ಆಯ್ತು, ಬರ್ತಾನ. ಹಾ ಹಾ, ಹೋಗ್ತ ಮನೆ ಮಕ್ಕ. ನಿಮ್ಮ ಅಪ್ಪ ಏನಾರ ಅಂದ್ರೆ ಫೋನ್ ಮಾಡ ಬೆಳಗ್ಗೆ.
ಆಯ್ತಾಯ್ತು, ನಾ ಕಾಲ್ ಮಾಡ್ತೀನಿ. ಆಯ್ತಾಯ್ತು, ಹೋಗಿ ಸೊಗಸು ಹೋಗಂದ್ರೆ.